ನೌಕರಿ ನೌಕರಿ ಅನ್ಕೊಂತ ಒಳಗ ಆಗಿ ಹೋಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಒಳಗ ಆಗಿ ಹೋಗ್ಯಾಳ ಮುದುಕಿ.
ನೌಕರಿ ಗಂಡ ಬೇಕಂತಾರೆ ರೈತನ ಮಗಳೈಕೆ. ನೌಕರಿ ಗಂಡ ಬೇಕಂತಾರೆ ರೈತನ ಮಗಳೇಕೆ. ನೌಕರಿ ನೌಕರಿ ಅನ್ಕೊಂತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೊಂತ ಮಗಳು ಆಗ್ಯಾಳ ಮುದುಕಿ.
ನೌಕರಿ ಗಂಡ ಬೇಕಂತಳರಿ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಳರಿ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೊಂತ ಒಳಗ ಆಗಿ ಹೋಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೊಂತ ಒಳಗ ಆಗಿ ಹೋಗ್ಯಾಳ ಮುದುಕಿ.
ನೌಕರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ಅನ್ನದಾತನ ಅಲ್ಲಗಳಿಯ ತಳ ಡೊಣ್ಣೆ ಮೋಗಿನಾಕೆ. ಅನ್ನದಾತನ ಅಲ್ಲಗಳಿಯ ತಳ ಡೊಣ್ಣೆ ಮೋಗಿನಾಕೆ. ಎಲ್ಲರಿಗೂ ಹತ್ತೈತಿ ಬಣ್ಣದ ಬದುಕಿನ ಬಡಬಡಿಕೆ. ಎಲ್ಲರಿಗೂ ಹತ್ತೈತಿ ಬಣ್ಣದ ಬದುಕಿನ ಬಡಬಡಿಕೆ. ನಾವು
ನೌಕರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ರೈತ ಅಂದರ ಮೂಗ ಮುರಿಯ ತಳ ಬರತೈತಿ ವಾಕರಿಕೆ. ರೈತ ಅಂದರ ಮೂಗ ಮುರಿಯ ತಳ ಬರತೈತಿ ವಾಕರಿಕೆ. ರೈತ ದುಡಿಯುವುದು ಬಂದ ಮಾಡಿದರೆ ಸಗಣಿ ತಿನ್ನಾಕೆ. ರೈತ ದುಡಿಯುವುದು ಬಂದ ಮಾಡಿದರೆ ಸಗಣಿ ತಿನ್ನಾಕೆ. ನಾವು
ನೌಕರಿ ಗಂಡ ಬೇಕಂತಾರೆ ರೈತನ ಎಳೆಗಳಿಗೆ. ರೈತರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ಮಳೆಯಾಗ ಚಳಿಯಾಗ ಬಿಸಿಲಾಗ ದುಡಿಯುವ ರೈತ ಆಗು ಸಖಿ. ಮಳೆಯಾಗ ಚಳಿಯಾಗ ಬಿಸಿಲಾಗ ದುಡಿಯುವ ರೈತಗ ಆಗು ಸಖಿ. ಗಂಡನ ಹೆಗಲಿಗೆ ಹೆಗಲ ಕೊಟ್ಟು ದುಡಿಯಿಲ್ಲ ನಿನಗ ಬ್ಯಾಸರಿಕೆ. ಗಂಡನ ಹೆಗಲಿಗೆ ಹೆಗಲ ಕೊಟ್ಟು ದುಡಿಯಿಲ್ಲ ನಿನಗ ಬ್ಯಾಸರಿಕೆ.
ನೌಕರಿ ಗಂಡ ಬೇಕಂತಾರೆ ರೈತನ ಮಗಳಿಕೆ.
ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ನಿನ್ನ ಶಾಣೆತನ ಭೂಮ್ಯಾಗ ತೋರಿಸ ಸಾಲಿಯ ಕಲತಾಕೆ. ನಿನ್ನ ಶಾಣೆತನ ಭೂಮ್ಯಾಗ ತೋರ್ಸ್ನಿ ಸಾಲಿಯ ಕಲತಾಕೆ. ರೈತನ ಸತಿಯಾಗಿ ಹಾರಸ ಹುಡುಗಿ ಕೀರ್ತಿಯ ಪತಾಕೆ. ರೈತನ ಮ- ರೈತನ ಸತಿಯಾಗಿ ಹಾರಸ ಹುಡುಗಿ ಕೀರ್ತಿಯ ಪತಾಕೆ.
ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಕುಂತಳ ಆಗ್ಯಾಳ ಮುದುಕಿ.
ರೈತಗ ಜೋಡಗಿ ಮಾದರಿ ಹೆಣ್ಣ ಆದ್ರನೇ ಶಾಣಾಕಿ. ರೈತಗ ಜೋಡಗಿ ಮಾದರಿ ಹೆಣ್ಣ ಆದ್ರನೇ ಶಾಣಾಕಿ. ಹೇಮರೆಡ್ಡಿ ಮಲ್ಲಮ್ಮ ನಂಗ ಕಮತ ಮಾಡ ಬಾರಕೋಲ ಹೆಗಲಿಗಾಕಿ. ಹೇಮರೆಡ್ಡಿ ಮಲ್ಲಮ್ಮನಂಗ ಕಮತ ಮಾಡನಿ ಬಾರಕೋಲ ಹೆಗಲಿಗಾಕಿ.
ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ರೈತ ಮಹಿಳೆಯಾಗಿ ದುಡಿಯ ಹುಡುಗಿ ನೀ ಗಂಡ ಗಚ್ಚಿ ಹಾಕಿ. ರೈತ ಮಹಿಳೆಯಾಗಿ ದುಡಿಯ ಹುಡುಗಿ ನೀ ಗಂಡ ಗಚ್ಚಿ ಹಾಕಿ. ಕಣ್ಣ ಮುಚ್ಚಿ ರೈತಾಗ ಕನ್ಯಾಮಣಿಯಾಗೋ ನೀನು ಲಡಕಿ. ಕಣ್ಣ ಮುಚ್ಚಿ ರೈತಾಗ ಕನ್ಯಾಮಣಿಯಾಗೋ ನೀನು ಲಡಕಿ.
ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ಹೆಣ್ಣು ಮಕ್ಕಳಿಗೆ ತಂದೆ ತಾಯಿಗಳು ಹೇಳಬೇಕ ತಿಳುವಳಿಕೆ. ಹೆಣ್ಣು ಮಕ್ಕಳಿಗೆ ತಂದೆ ತಾಯಿಗಳು ಹೇಳಬೇಕ ತಿಳುವಳಿಕೆ. ರೈತನ ಲಗ್ನ ಮಾಡಿಕೊ ನಿನಗ ಕಡಿಮೆಲ್ಲ ಸೌಕರಿಕೆ. ರೈತನ ಲಗ್ನ ಮಾಡ್ಕೋ ನಿನಗ ಕಡಿಮೆಲ್ಲ ಸೌಕರಿಕೆ.
ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ಗಂಡ ಬೇಕಂತಳರೆ ರೈತನ ಮಗಳಿಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ.
ತಪ್ಪ ತಡೆ ಇದರಾಗ ಇದ್ದರ ಹೇಳ್ರಿ ಹುಡುಗಿಯರೆಲ್ಲ ಹುಡುಕಿ. ತಪ್ಪು ತಡಿ ಇದ್ರಾಗ ಇತ್ತರ ಹೇಳರಿ ಹುಡುಗರೆಲ್ಲ ಹುಡುಕಿ. ಜಗ್ಗಿ ಬಾಣ ಹೊಡೆದಂಗ ಕುರುಬಗಟ್ಟಿ ರಾಮಣ್ಣನ ಹಾಡ್ಕೆ. ಜಗ್ಗಿ ಬಾಣ ಹೊಡೆದಂಗ ಕುರುಬಗಟ್ಟಿ ರಾಮಣ್ಣನ ಹಾಡ್ಕೆ.
ನೌಕರಿ ಗಂಡ ಬೇಕಂತಾರೆ ರೈತನ ಮಗಳೇಕೆ. ನೌಕರಿ ಗಂಡ ಬೇಕಂತಾರೆ ರೈತನ ಮಗಳೇಕೆ. ನೌಕರಿ ನೌಕರಿ ಅನ್ಕೋತ ಮಗಳು ಆಗ್ಯಾಳ ಮುದುಕಿ. ನೌಕರಿ ನೌಕರಿ ಅನ್ಕೋತ ಕು- ಆಗ್ಯಾಳ ಮುದುಕಿ.
ನೌಕರಿ ಗಂಡ ಬೇಕಂತಳರೇ ರೈತನ ಮಗಳೇಕೆ. ನೌಕರಿ ಗಂಡ ಬೇಕಂತಳರೇ ರೈತನ ಮಗಳೇಕೆ. ನೌಕರಿ ನೌಕರಿ ಅನ್ಕೊಂತ ಒಳಗ ಆಗೋಗಳ ಮುದಕೆ. ನೌಕರಿ ನೌಕರಿ ಅನ್ಕೊಂತ ಒಳಗ ಆಗೋಗಳ ಮುದಕೆ.
ಬಸೇಕಿ ದೋಸ್ತರ ಹೌದು.
ಹೊಸ ದೋಸ್ತರ ಹೌದಿನ್.